Koppal ಔಟ್ಸ್ಕರ್ಟ್ಸ್ದಾಗ ಹೋಗ್ಬಿಡ್ತೀವಿ. ಅಕ್ಷಯ್ ಆಲ್ರೆಡಿ ಹಾವೇರಿಗೆ ಇನ್ನೂ 10 ಕಿಲೋಮೀಟ್ರ್ ಐತಿ, ಸೈಡ್ ಹಾಕಿ ನಿಮ್ಮ ಸಲ ವೇಟ್ ಮಾಡಾಕತ್ತೀನಿ ಅನ್ನಕತ್ತಿದ್ದ. ಅವ್ನು ಪಾಪ bengaluru ಇನಿಂದ ಬಂದಾನ. ಅವ್ನು ಯಾವಂಟೆ ಅವನು. ಇದು ಏಕದಂತ ಎಗ್ ರೈಸ್ ಸೆಂಟ್ರ್ ಅಂತ, ಎಗ್ ರೈಸೇ ಹೊಡೆದ್ಬಿಟ್ಟು.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಇವತ್ತು ಟೈಮ್ 3 ಗಂಟೆ, ಜಸ್ಟ್ ಸಿರ್ಸಿ ಬಿಟ್ಟಿವಿ. ಒಂದು ಎಳ್ನೀರು ಬ್ರೇಕ್ ಹಾಕಿದ್ವಿ. ಇನ್ನೂ 77 ಕಿಲೋಮೀಟ್ರ್ ಐತಿ Gokarna. ಅರೌಂಡ್ ಒಂದು 6 ಗಂಟೆ ಆಗುತ್ತೆ. ನಾವು ಹಿಂಗೆ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂತ ಹೋದ್ರೆ ಅಲ್ಲಿ Gokarna ದಾಗ ಹೆಂಗೆ ಲಾಡ್ಜಿಗೆ ಸ್ಟೇ ಆಗದ ಏನೋ ಇದು ನೋಡಿದ್ವಿ, ಹಾಸ್ಟೆಲ್ ಥರದ್ದು, ಅಲ್ಲಿ ಹೋಗೋದ ಅಂತ. ಹಿಂಗೆ ಹೊಂಟ್ರೆ ಪಂಚ ಪಾಂಡವರು, ಪಾಂಡವಪುರ ಭರತ
ಪಂಚ ಪಾಂಡವರು, ಭರತ, ತೊರೆಕಾಡ್ನಳ್ಳಿ ಜಗ್ಗ, ನಮ್ದೆಲ್ಲ ಒಂದೇ ಟೀಮು.
ಏನ್ರ ಬಂದಾಗ ಒಂದೇ ಹೇಳ್ರಿ ಸಾಕು, ಆರಾಮ್ ಸಾಕು. ಅಣ್ಣ ಹ್ಞೂನಣ್ಣ, ಅದು ಲಾಸ್ಟಿಗೆ ಇರ್ತೀವಲ್ಲ, ಅನ್ನಾಹುತ ಕಾಣುತ್ತದು. ಆಫ್ ರೋಡ್ ಬಂತು ತಡ್ರಿ, ಆರಾಮ್ಸೆ ಹೋಮ್. ಯಾರು ನಾನು ಅಣ್ಣ? ನಾನು ಡಾಮಿನಾರ್ಲಿ
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ನಾನು ನಿಧಾನಕ್ಕೆ ಬರ್ತನ, ಓವರ್ಟೇಕ್ ಮಾಡ್ಬೇಡ್ರಿ.
ಅದೇ ಸಾಲೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲಿ 5 ಕಿಲೋಮೀಟ್ರ್ ಬಂಕ್ ಐತಿ ಮುಂದೆ, ಭಾರತ್ ಪೆಟ್ರೋಲ್ ಬಂಕ್. ಬೆಳಗ್ಗೆ ಹಾಕ್ಸಿದ್ದೆ ಪೆಟ್ರೋಲು, ಫುಲ್ ಟ್ಯಾಂಕ್ ಮಾಡಿಸಿದ್ದೆ. ಎಕಾನಮಿಗೇನು ಓಡಿಸಿಲ್ಲ, ಬಟ್ ಮೈಲೇಜ್ ಚಲೋ ಬಂದೈತಿ. ಬಂಕ್ ದಾಟ್ಬಿಟ್ಟಲ್ಲಿ ಆಮೇಲೆ ನಾವು ಕಾರ್ ಬಂತು ಒಡೆಪಿ. ಏನಾಯ್ತಲ್ಲ, ಎದಕ್ಕೆ ಸ್ಲೋ ಮಾಡಿದೆ? 37 ಪಾಸಿಂಗ್ ನೋಡಿ ಸ್ಲೋ ಮಾಡ್ದೆ.
ಉಮಾಗು ತುರುಲ.
ಏ ಎಷ್ಟು ಚಂದ ಐತಲ್ಲ ಅಲ್ಲಿ ಸಣ್ಣದು, ಅದು ಶೂಟಿಂಗ್ ಸೆಟ್ ಇದ್ದಂಗೆ ಐತದು. ಏ ಕ್ಲಿಯರ್ ಆಯ್ತಾ? ಏ ಬಾಲೆ ಕ್ಲಿಯರ್ ಆಯ್ತು ಬಾಲೆ.
ಅಣ್ಣ ಫುಲ್ಲು
ಒಂದೇ ಕಂಪನಿ, ಒಂದೇ ಕಡೆ ಹಾಕೋದು.
ಅಣ್ಣ, ಆಟೋ ಕಟ್ ಆಫ್ ಆಗುತ್ತಲ್ಲ ಹಂಗೆ ಮಾಡ್ಬಿಡ್ರಿ. ಎಷ್ಟಾಯ್ತಣ್ಣ?
831.
850 ಮಾಡ್ಬಿಡ್ರಿ.
850.
ಹ್ಞೂ ಅಣ್ಣ, ಏರ್ ಹಾಕ್ತೀರಾ?
ಸ್ವಲ್ಪ ಮುಂದೆ.
ಹಾಂ. ಏ ಇಲ್ಲಪ್ಪಿ, ಅಲ್ಲಿ ಇನ್ನೊಂದು ಡೈವರ್ಷನ್ ಥರ ಬರುತ್ತೆ ಬಾ, ನನಗೆ ಗೊತ್ತಾಯ್ತದು. ಆದರೂ ಏನೋ ಹೇಳಪ್ಪಿ, ಎಲ್ಲ ರೋಡು ಒಂದು ಲೆಕ್ಕಕ್ಕಾದ್ರೆ ಈ ಕೋಸ್ಟಲ್ ರೋಡೇ ಇನ್ನೊಂದು ಲೆಕ್ಕಕ್ಕೆ ಐತೆ ನೋಡು. ಏ ಅಲ್ಲಿ ನಡಕಿದೈತೆ ಅಕ್ಷಯ್ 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 ಇಲ್ಲೊಂದು ಮನೆ ಮಾಡಿಬಿಡ್ಲಿ ಅಕ್ಷಯ್. ಆವಾಗ ನಮ್ಮ ಅಕ್ಷಯ್ ಮನೆ ಅಂತ ಬರ್ತಿರುತ್ತೆ ನಂಗೆ. ಇನ್ನು ನಡ ರೋಡ್ನಾಗ ಹೆಂಗ್ ಹೊಂಟ ನೋಡೋನು. ಕ್ಯಾಮ್ರಾ ಆಫ್ ಮಾಡ್ಬೇಕಂತಂದೆ ಅನ್ಸೋಲ್ಲೇ ನನಗೆ. ಏನ್ಲೇ ಈಟ? ಏ ಈ ಕಾಲಿಟ್ಟಿದ್ದೆ ಕೊಪ್ಪಿದ್ದಂಗದಲ್ಲೇ.
ಇದೆ,
ಹೌದೌದು,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದನ್ನ ತೋರ್ಸೋ ಸಲುವಾಗಿ ಓವರ್ಟೇಕ್ ಮಾಡ್ದಲ್ಲ ನೀನು.
Emotional damage.
Tea break ಮುಗೀತು. ಎಲ್ಲ ಹಾಸ್ಟೆಲ್ಸ್ ಅವಕ್ಕೆಲ್ಲ ಫೋನ್ ಮಾಡಿ ಕೇಳಿದ್ವಿ. ಕ್ರಿಸ್ಮಸ್ ಸೀಸನ್ ಅಲ್ಲ, ಎಲ್ಲ ಫುಲ್ ಆಗ್ಬಿಟ್ಟವು. ಸೊ ಅದಕ್ಕೆ ಒಂದು 2-3 ಸಲ ಒಂದು ಲಾಡ್ಜಿಗೆ ಹೋಗಿದ್ವಿ, ಸಮೃದ್ಧಿ ಅಂತ. ಓಕೆ ಇರ್ಬೋದು ಆ ಥರ ಲಾಡ್ಜು. ಅಲ್ಲೇ ಹೋಗಿರೋ ಪ್ಲಾನ್ ಐತಿ. ಇವಾಗ ಇಲ್ಲಿದ್ದ ಎಲ್ರಿಗೂ ಕಾಲ್ ಮಾಡೋ ಬದಲು ಅಟ್ಲೀಸ್ಟ್ ಅಲ್ಲಿ ರೂಮ್ ಐತಿ ಅಂತ ಅಂದಾಗ ನೋಡೋಣ ಅಂತ. ಇವಾಗ ಟೈಮ್ 5 ಗಂಟೆ, ಮುಂಜಾನೆ 7 ಗಂಟೆ ಅಂತಂದು ಅನ್ಕೊಂಡು ಬಿಟ್ಟು 8 ಗಂಟೆಗೆ ಬಿಟ್ವಿ. ಊರು ಬಿಡೋದ್ರಾಗೆ 8 ಗಂಟೆ. ಇಲ್ಲಿಂದ ಇನ್ನೂ 5 ಕಿಲೋಮೀಟ್ರ್ Gokarna. ಬಟ್ ಇದು ಊರು ಯಾವಾಗ ಎಂಡ್ ಆಗುತ್ತಾ, ಊರು ಯಾವಾಗ ಸ್ಟಾರ್ಟ್ ಅನ್ನೋದೇ ಗೊತ್ತಾಗಲ್ಲ. ಆದರೂ karnataka ದಾಗೆ ಮಲೆನಾಡು, ಕರಾವಳಿ, ಬಯಲುಸೀಮೆ ಎಲ್ಲ ಐತಿ. ಅಣ್ಣ ಇದೇನೋ ಅಣ್ಣ ಉಪ್ಪು ರೆಡಿ ಮಾಡೋದು ಇಲ್ಲೇ ನೋಡಿ ಸೈಡಿಗೆ. ಇಲ್ಲ ನಾನು ಮ್ಯೂಟ್ ಮಾಡ್ಕೊಂಡಿದ್ದೆ. ನಾಳೆ ಶುಕ್ರವಾರ ಅಣ್ಣ.
ಯಾವ್ದು ಹೇಳೋ ಕೋಟಿ ತೀರ್ಥನಾ? ಹ್ಞೂ, ಹಿಂಗೈತನಾ? ಹಾಂ ಹಾಂ ಹಾಂ, ಹಂಗೆ ನಾಳೆ ಹೋಗಂತಾಗ ನೋಡಮ್. ಶಾಲಾ ಶೈಕ್ಷಣಿಕ ಪ್ರವಾಸ ನಾವು ಹೋಗ್ಲೇ ಇಲ್ಲ ಒಳ್ಳೆ ಜೀವನದಾಗ ನಾನು ಹಂಗೆ ಟೂರಿಗೆ ಶಾಲೆಗೆ. ಅದಕ್ಕೂ ಅಣ್ಣ ಇವಾಗ ಉರ್ದಾಡಕತ್ತಿ ಬಿಟ್ಟಿನಿ ನಾನು. ಅಣ್ಣ ಇದೇನೋ ಅಣ್ಣ ಗಣಪತಿ ಗುಡಿ ಲೆಫ್ಟಿಗಿರೋದು. ಹಾಂ, ಆ ಕಡೆಲಿಂದ ಬರ್ಬೇಕು. ಹೌದೌದಪ್ಪಿ, ದರ್ಶನದ ನೋಡು ಕ್ಯೂ. ಹೌದು ಹೌದು ಹೌದು. ಇದು ಮೇನ್ ಮಹಾಬಲೇಶ್ವರ ಟೆಂಪಲ್. ಇಲ್ಲಿಂದ ಎಕ್ಸಿಟ್, ಆ್ಯಕ್ಚುಲಿ ಆ ಕಡೆಯಿಂದ ಎಂಟ್ರಿ. ಯಾವ್ದು ರೇಡಿಯೇಟ್ರ್ ಆನ್ ಆತ? ಹೀಟಾ? ನಾನು ಹೋದ್ನೆ, ನನ್ನ ಕೈಲಿ ಆಯ್ತಾ ಇಲ್ಲ ಅಂಕಲ್.
ಬರೀ ಇಂಥದೆಯಾ.
ಲೇ, ಇದ್ರ ಸಲ ಕಸ್ಟಮ್ ಎಕ್ಸಾಸ್ಟ್ ಹಾಕ್ಸ್ಬೇಕ್ಲೇ. ಅಪ್ಪೋ ಇದು ಕಾಂತಾರ. ಹೌದೌದು, ಆ ಮಸಾಲೆಗಳು ಅದೆಲ್ಲ ರಾಜನ ಕಣ್ಣು ಕುಕ್ಕಿದ್ವು. ಅದೇ ಈ ಕಡೆ ಹಾಕ್ಯಾರ ನೋಡ್ಲೆ ನಂಬರ್ ಮ್ಯಾಲೆ. ಅಲ್ಲಲ್ಲ, ಇಲ್ಲಿ ಈ ಕಡೆ ಮ್ಯಾಲೆ ಹಾಕ್ಯಾರ, ಕೇಳಿ ನೋಡು. ಲೇ, ಇನ್ನು ಎಷ್ಟು ಕಿಲೋಮೀಟ್ರ್ ಹಾಕಿಲ್ಲ, ಇಲ್ಲೇ ಹಾಕ್ಬಿಡ್ಬೇಕಿಲ್ಲ. ಹಂಗಲ್ಲಲೇ, ಅಲ್ಲೇ. ಹ್ಞೂ, ಇಲ್ಲೇ ಇಲ್ಲನ ಗಾಡಿ ಹಾಕ್ಬಿಡ್ತಿದ್ವಿ. ಇಲ್ಲಿ ಗ್ಯಾಪ್ ಐತಲ್ಲ ಬಾ. ಗೊತ್ತು ಹೇಳು, ಲಾಸ್ಟ್ ಟೈಮ್ ಬಂದಿದ್ವಿ, ಒಂದೇ ರೂಮ್ ಕೊಡ್ರಿ ಅಡ್ಜಸ್ಟ್ ಹಾಕಿವನ್ನ. ಹಾಂ, AC ಇತ್ತಂದ್ರೆ AC ಕೇಳು, ಅಡ್ಜಸ್ಟ್ ಆಗ್ತೀವಿ, ಒಂದು ರೂಮ್ ಕೊಟ್ಬಿಡ್ರಿ ಅನ್ನು. ಹಾಗೆ ಅಲ್ಲಣ್ಣ. ರಗಣ, ನಿನ್ನ ಗಾಡಿ ಒಂದೇ ದಿನಕ್ಕೆ ಘಾಟು ನೋಡ್ತು, ಬೀಚು ನೋಡ್ಬಿಡ್ತಲ್ಲ.
ಹೌದೌದು, ಆಫ್ ರೋಡು ಮಾಡ್ತು.
ಆಯ್ತಲ್ಲ, ಬೆಟ್ಟದ ಮೇಲೇನೋ ಹೋಗುತ್ತೆ ಆ ಕಡೆ ಹಿಂದೆಯಿಂದ ದಾರಿ. ಅಲ್ಲೊಂದು ಯಾವ ಟೆಂಪಲ್ ಅದಾವ
ಅಲ್ಲೈತಲ್ಲ, ಕಾಣುತ್ತಲ್ಲ.
ಇದೊಂದಲ್ಲ, ಇದರಿಂದ ಇನ್ನೊಂದು ಟೆಂಪಲ್ ಐತೆ ಆ ಕಡೆ ಸೈಡು, ಆ ಟಾಪ್ಗೆ ಹೋಗುತ್ತೆ. ಅಲ್ಲಿಂದ ನೋಡಿದಾಗ ನಿಮ್ಗೆ ಸನ್ಸೆಟ್ ಸಕ್ಕತ್ತಾಗಿ ಕಾಣುತ್ತೆ.
ನಾನ್ ಎ ಸಿಯಾ ಅಕ್ಷಯ್? 3000 ಅಂತ.
3000 AC room.
Non AC 3.5 ಹೇಳಕತ್ತಾರಂತ. 2.5ಗೆ ಮಾತಾಡ್ಬೋದಾ? ನಾವು ಬಿಟ್ಟಿದ್ವಿ, ಅದ್ರ ಮುಂದೆನೇ ಬಿಟ್ಟಿದ್ವಿ. ಒಂದ್ಸಲ ಕೇಳ್ಬೇಕು ಬಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.